ದಾವಣಗೆರೆ ನಗರದ ಶ್ರೀ ಸೋಮೇಶ್ವರ ಶಾಲೆಯ ವಿದ್ಯಾರ್ಥಿಗಳು RCBಗೆ ಆಲ್ the best ಅಂತ ಹೇಳಿದ್ದಾರೆ. ಇನ್ನು ಈ ಕುರಿತಂತೆ ನಮ್ಮ ದಾವಣಗೆರೆ ಪ್ರತಿನಿಧಿ ಮಲ್ಲಿಕಾರ್ಜುನ್ ಅವರು ವಿದ್ಯಾರ್ಥಿಗಳೊಂದಿಗೆ ಚಿಟ್ ಚಾಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ವಿದ್ಯಾರ್ಥಿಗಳು? Have a look.
ಈ ಸಾರಿ ಗ್ಯಾರಂಟಿ ಗೆಲ್ಲುತ್ತೆ. Royal Challengers Bangalore is definitely going to win this time. Nobody can stop them in the whole world, and RCB definite win ಇದೆ ಈ ಸಾರಿ. ವಿರಾಟ್ ಕೊಹ್ಲಿ ಜಿಂದಾಬಾದ್.
ಸತತ 18 ವರ್ಷದಿಂದ ನಾವು ಕನಸನ್ನು ಕಟ್ಕೊಂತ ಬಂದಿದ್ದೇವೆ. ನನಸಾಗೋ ಟೈಮ್ ಇದು. ಈಗ ಆಡೋ ಅಂಥ ಪ್ರತಿಯೊಬ್ಬ ಆಟಗಾರರು ಭಾಳ ಚೆನ್ನಾಗಿ ಆಡ್ತಾ ಇದ್ದಾರೆ, ಉತ್ತಮವಾಗಿ ಆಡ್ತಾ ಇದ್ದಾರೆ. ಬಾಲಿಂಗಲ್ಲೇ ನೋಡಿದ್ರು ಒಳ್ಳೆ ಬಾಲಿಂಗ್ ಮಾಡಿದ್ದಾರೆ. ಮೊನ್ನೆ ಇದೇ ಪಂಜಾಬ್ ಮೇಲೆ ಆಡಿದಾಗ 101 ರನ್ನಿಗೆ ಆಲ್ಔಟ್ ಆಗಿದ್ದರು.
ನಾಳೆ RCB ಮತ್ತು Punjab Kings high voltage match ನಡೀತಾ ಇದೆ. ಈಗಾಗಲೇ ಬಹುತೇಕ ಎಲ್ಲ ಅಭಿಮಾನಿಗಳು ಕೂಡ ಒಂದು ದೊಡ್ಡ ಕುತೂಹಲ ಇದೆ, ಈ ಸತಿ ಕಪ್ ನಮ್ಮದೇ ಆಗಬೇಕು ಮತ್ತು RCB ಗೆಲ್ಲೇಬೇಕು ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಈ ಸಂಬಂಧಪಟ್ಟಂಗೆ ದಾವಣಗೆರೆಯ ಸೋಮೇಶ್ವರ ಶಾಲೆಯಲ್ಲಿ ಬಂದಿದ್ದೀವಿ. ಬನ್ನಿ ಕೇಳೋಣ, ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಅವ್ರು ಯಾವ ರೀತಿಯಾದ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅಂತ. ಈಗೇನು ಈಗ RCB ಮತ್ತು ನಾಳೆ Punjab Kings ಮ್ಯಾಚ್ ಇದೆ. ಸೊ ನಿಮಗೆ ಯಾವ ಫೇವ್ರೇಟು, ಯಾವ ಥರ ಆಡ್ಬೇಕಂತ?
RCB ಪಕ್ಕ ನಾಳೆ ಮ್ಯಾಚ್ ಗೆದ್ದೇ ಗೆಲ್ಲುತ್ತೆ. ಅದಕ್ಕೆ ಸಾಕ್ಷಿನೇ ಇಷ್ಟು ದಿವಸ ಆಡಿರೋ ಮ್ಯಾಚ್ಗಳು. ಮತ್ತು ವಿರಾಟ್ ಕೊಹ್ಲಿ ರಿಟೈರ್ಡ್ ಆಗಲಿಲ್ಲ ಹಂಗೆ ಇಷ್ಟು ಸೆಂಚುರಿ ಹೊಡಿತಾನೆ ಇರ್ಬೇಕು ಅನ್ನೋ ಆಸೆ.
ಈ ಸತಿ last 2 years back girls team win ಆಗಿತ್ತು. ಈ ಸಾರಿ ಕಪ್ನ ಗೆದ್ಬಿಟ್ಟು ನಮ್ಮ 18 ವರ್ಷದ ಡ್ರೀಮ್ ಅನ್ನೋದನ್ನ ಫುಲ್ಫಿಲ್ ಮಾಡ್ತಾರೆ. ಮತ್ತೆ ನಮ್ಮ ದಾವಣಗೆರೆ ಹಾಗೂ ನಮ್ಮ ಸೋಮೇಶ್ವರ ಶಾಲೆಯ ಕಡೆಯಿಂದ ಆಲ್ the best RCB.
ನೀವೇನು ಹೇಳ್ತೀರಾ?
ಹೋದ್ ಸಲ ನಮ್ಮ ವುಮೆನ್ಸ್ ಟೀಮ್ ಗೆದ್ದಿತ್ತು. ಈ ಸಲ ನಮ್ಮ ಮೆನ್ಸ್ ಟೀಮು ಗೆದ್ದು ನಮ್ಮ RCBಯ ಲೆಗಸಿನ ಇನ್ನೂ ಮುಂದೆ ತಗೊಂಡೋಗ್ಲಿ. ಆಮೇಲೆ ಎಲ್ಲರೂ ಅದೇ ಎಫರ್ಟ್ ಹಾಕಿ ನಮ್ಮ ಲಕ್ಕು ಮತ್ತು ಎಫರ್ಟ್ ಎರಡೂ ನಮ್ಮ ಕಡೆನೇ ಇರಲಿ ಈ ಸಲ. ಜೈ RCB.
ನಾಳೆ RCB ಮತ್ತು ಪಂಜಾಬ್ದು ಫೈನಲ್ ಮ್ಯಾಚ್ ಇದೆ. ನಮ್ಮ ಕಡೆಯಿಂದ ಆಲ್ the best. ಇಷ್ಟು ದಿವಸ ಆಡಿರೋ ಎಲ್ಲ ಮ್ಯಾಚ್ಗಳಿಗೂ ನಾಳೆ ಜಯ ಸಿಗಲಿ ಅಂತ ಹೇಳ್ತೀನಿ.
ನಾಳೆ ಮ್ಯಾಚ್ ನಡೀತಾ ಇದೆ ಪಂಜಾಬ್ ಮತ್ತು
ನಾಳೆ ಸ್ಪೆಷಲ್ ಡೇ. ನಮ್ಮ RCB ಫ್ಯಾನ್ಸ್ಗೆ ಮತ್ತು ಇಡೀ ಕರ್ನಾಟಕ ಜನತೆಗೆ ತುಂಬ ಖುಷಿ ಆಗಿರೋ ವಿಷಯ ಏನಂದರೆ, RCB ಮತ್ತೆ 9 ಇಯರ್ಸ್ ಬ್ಯಾಕ್ ಒಂದ್ಸರಿ ಫೈನಲಿಗೆ ಬಂದಿತ್ತು, ಸೋತೋಗಿತ್ತು. ಇವಾಗ ನೆಕ್ಸ್ಟ್ 9 ಇಯರ್ಸ್ ಆಫ್ಟರ್ 2025ಗೆ ಈ ಸರಿ ಫೈನಲ್ಗೆ ಬಂದಿದೆ. ಆ್ಯಂಡ್ ಈ ಸರಿ ಸೀಸನ್ನು ತುಂಬ ಗುಡ್ ಕನ್ಸಿಸ್ಟೆನ್ಸಿ ಆಗಿದೆ, ಗೆಲ್ಲೋ ಚಾನ್ಸಸ್ ತುಂಬಾ ಇದೆ, ಗೆಲ್ಲೇಬೇಕು ಅಂತ ಆಶಿಸ್ತೀವಿ. ಆ್ಯಂಡ್ ಈ ಸರಿ ಸ್ಪೆಷಾಲಿಟಿ ಏನಂದರೆ ಪಂಜಾಬ್ ವರ್ಸಸ್ RCB ನಡೀತಾ ಇದೆ. ಎರಡೂ ಟೀಮು ಒಂದು ಸರಿನೂ ಗೆದ್ದಿಲ್ಲ. ಆ್ಯಂಡ್ ಈ ಸರಿ RCB ಪಕ್ಕಾ ಗೆದ್ದೇ ಗೆಲ್ಲಬೇಕು ಆ್ಯಂಡ್ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅಂತ ನಮ್ಮ ಆಸೆ. ಜೈ RCB.
2025 is the best year ಅಂತಲೇ ಹೇಳ್ಬೋದು. RCB ಇಲ್ಲಿವರೆಗೂ ಕಷ್ಟಪಟ್ಟಿದ್ದೆಲ್ಲ ನಾಳೆ ಪ್ರತಿಫಲ ಸಿಗಲೇಬೇಕು. ನಾಳೆ ಗೆದ್ದೇ ಗೆಲ್ಲುತ್ತೆ RCB. ಎಲ್ಲರೂ ಚೆನ್ನಾಗೇ ಆಡೋರಿದ್ದಾರೆ ಈ ಟೀಮಲ್ಲಿ, ಎಲ್ಲರೂ ಗೆಲ್ಲೇ ಗೆಲ್ತಾರೆ. ಮತ್ತು RCBಗೆ ಆಲ್ the best ಅಂತ ಹೇಳ್ತಾ ಅದು ನಾಳೆ ಗೆಲ್ಲಬೇಕು ಅಂತ ಆಶಿಸ್ತೀನಿ.
ನಾಳೆ ಮ್ಯಾಚ್ ನೋಡಲು ಎ ಬಿ ಡಿವಿಲಿಯರ್ಸ್ ಬರ್ತಿದ್ದಾರೆ. ಅವ್ರು ಹೇಳಿದ್ರು, ನಾನು RCB ಫೈನಲ್ಸಿಗೆ ಹೋದರೆ ನಾನು ಮ್ಯಾಚ್ ನೋಡಿ ಬರ್ತೀನಿ ಅಂತ. ಅವ್ರು ಆಲ್ರೆಡಿ RCB ಟೀಮ್ನ ಜಾಯ್ನ್ ಆಗಿದ್ದಾರೆ. Hope for the best. ಇದು 18 ಸೀಸನ್ ಹಾಗೂ Virat Kohli jersey number 18. All the best RCB.
ಇದು ಒಂದು ಕಡೆಗೆ ಸೋಮೇಶ್ವರ ಶಾಲೆಯ ಗರ್ಲ್ಸ್ನ ಅಭಿಪ್ರಾಯವಾಗಿರ್ತದೆ. ಅದ್ರ ಜೊತೆಗೆ ನಮ್ಮ ಬಾಯ್ಸು ಕೂಡ ಮಾತಾಡ್ತಿದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಸೊ ನಮ್ಮ ಬಾಯ್ಸು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ಈಗ ನಾಳೆ RCB ಮತ್ತು punjab kings ಇದೆ. ನಿಮಗೆ ಯಾರು ಫೇವ್ರೇಟು, ಯಾರು ಗೆಲ್ಲಬೇಕಂತ?
RCBನೇ ಫೇವ್ರೇಟು. ಈ ಸಲ ಕಪ್ಪು ನಮ್ದು.
ನನಗೆ RCB favourite. ಆಮೇಲೆ ಕಿಂಗ್ ಕೊಹ್ಲಿ ಅವರು ನಾಳೆ ಅಬ್ಬರದ ಬ್ಯಾಟಿಂಗ್ ಮಾಡಬೇಕು ಅಂತ ಆಸೆ. ಇದು 18th IPL. Virat Kohli ಅವರ ಜೆರ್ಸಿ ನಂಬರ್ ಕೂಡ 18 ಆಗಿದೆ. ಸೊ ಈ ಸಲ ಅಂತೂ ಕಪ್ಪು ಗೆಲ್ಲೇಬೇಕು. ವಿರಾಟ್ ಕೊಹ್ಲಿ ಅವರು ಸೆಂಚುರಿ ಹೊಡಿಬೇಕಂತ ನಮ್ಮೆಲ್ರಿಗೂ ಆಸೆ ಇದೆ.
RCB chasing ಮಾಡಿದರೆ ನೋ ಲಾಸಲ್ಲಿ ರನ್ ಹೊಡಿಬೇಕು. ಆಮೇಲೆ ಇಲ್ಲಾಂದರೆ ಬೌಲಿಂಗ್ ಮಾಡಿತು ಅಂದರೆ 10 ಓವರಾಲಾಗಿ ಆಲ್ ಔಟ್ ಮಾಡಬೇಕು.
RCB chasing ತಗೊಂಡು ಫಸ್ಟ್ ಬೌಲಿಂಗ್ನಲ್ಲಿ ಕ್ವಾಲಿಫೈಯರ್ ಒನ್ನಲ್ಲಿ ಏನು ಕೆಲಸ ಮಾಡಿದ್ರೋ ಅದೇ ಕೆಲಸ ಮಾಡ್ಬೇಕನ್ನೋ ಅದ್ರ ಬಗ್ಗೆ ನಾವು ಆದರೆ ನಾವು RCBನೇ ಗೆಲ್ಲಬೇಕಂತ ಇಷ್ಟಪಡ್ತೀವಿ. ಯಾಕಂದರೆ RCB fan ಭಾಳ ಜನ ಇದ್ದಾರೆ.
ಯಾವಾಗಲೂ RCB follower, RCB forever. ನಾವು ಯಾವ RCBನೇ ಗೆಲ್ಲಬೇಕು ಅಂತ ಇಷ್ಟಪಡ್ತೀವಿ. ಟಾಸ್ ಯಾರು ಗೆಲ್ತಾರೆ ಅಂತ ಗೊತ್ತಿಲ್ಲ, ಆದರೆ PBKS 200ಗಿಂತ ಜಾಸ್ತಿ ಚೇಸ್ ಮಾಡೋಕ್ಕೆ ಆಗಲ್ಲ. ಅದನ್ನೇ ಪಾಸಿಟಿವ್ ಆಗಿ ತಗೊಂಡು ನಾವು 200ಗಿಂತ ಜಾಸ್ತಿ ರನ್ಸ್ ಕೊಡಬೇಕು. ಸೊ ನಾವೇನಾದ್ರು ಸೆಕೆಂಡ್ ಬ್ಯಾಟಿಂಗ್ ಬಂದರೆ ಅವರು ಬೌಲಿಂಗಲ್ಲಿ 150ಗಿಂತ ಕೆಳಗೆ ವಿಕೆಟ್ಸ್ ತೆಗೆದು 150ಗಿಂತ ಕಡಿಮೆ ರನ್ಸ್ ಕೊಟ್ಟು ನಾವು ಆರಾಮಾಗಿ ಚೇಸ್ ಮಾಡ್ಬೋದು ಅಂತ ಹೇಳ್ಬೋದು. ಈ ಗೆದ್ದ ಇದೇ ಇವತ್ತೇ ನಾಳೆ ಏನಾರ ಗೆದ್ದರೆ ಅದು ಗೋಲ್ಡನ್ ಹಿಸ್ಟ್ರಿಯಲ್ಲಿ ಮೂಡುತ್ತೆ.
ಈ ಸಲ IPLನ 18ನೇ ಸೀಸನ್ನು, RCB cup ಗೆಲ್ಲೇಬೇಕಾದ ರೀಸನ್ನು. ಈ ಥ್ರೂ ಔಟ್ the season ನಮ್ಮ IPLಲ್ಲಿ ನಮ್ಮ RCB batters ಒಳ್ಳೆ ನಾಕ್ನ ಕೊಟ್ಟಿದ್ದಾರೆ. LSG ವಿರುದ್ಧ ನಮ್ಮ ಕ್ಯಾಪ್ಟನ್ ಜಿತೇಶ್ ಶರ್ಮಾ ಅವರು ಒಳ್ಳೆ ನಾಕನ್ನು ಮಾಡಿ ಮ್ಯಾಚ್ನ ಗೆಲ್ಸ್ಕೊಟ್ರು. ಹೋಪ್ಫುಲಿ ಫೈನಲಲ್ಲೂ ಹಿಂಗೆ ಆಡಿ ನಮ್ಮ RCB ಅವ್ರು ಕಪ್ ಗೆಲ್ತಾರೆ. We believe in RCB, play bold.
ಇದು ಸೋಮೇಶ್ವರ ಶಾಲೆಯ ವಿದ್ಯಾರ್ಥಿಗಳ ಅಭಿಪ್ರಾಯವಾಗಿರ್ತಕ್ಕಂಥ. ಯಾಕಂದರೆ ಇದು 18ನೇ ವರ್ಷದ ಮ್ಯಾಚ್ ಆಗಿರೋದ್ರಿಂದ ಈ ಸತಿ RCB ಗೆಲ್ಲೇಬೇಕು, ಗೆದ್ದೇ ಗೆಲ್ಲುತ್ತೆ, RCB ಈ ಸತಿ ಕಪ್ಪು ನಮ್ಮದು ಅನ್ನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಕೈದಾಳೆ, Guarantee News, ದಾವಣಗೆರೆ.
ಅಬ್ಬಬ್ಬ.